ಯಾವಾಗಿಂದ್ರ ಊಟ ಇಲ್ಲ ನಿಮಗೆ? ಯಾವಾಗಿಂದ್ರ ಇಲ್ಲ?
ಸೋಮವಾರದಿಂದ.
ಯಾಕೆ ಊಟ ಮಾ ಊಟ ಯಾಕೆ ಮಾಡಿಲ್ಲ? ಚಲೋ ಮಾಡಂಗಿಲ್ಲ ಆಚೆ ಕಡೆ.
ಏನಾತೈತಿ ಅಡಿಗೆ?
ಏನಾಗಿತ್ತು ಸಾರ?
ಸಾರ್ಲ ರೀ.
ಹ್ಞೂ.
ಇಲ್ಲಿದ್ದವ್ರು ಅಡಿಗೆ ಮಾಡತ್ತಾರೋ, ಅಲ್ಲಿ ಬೇರೆದವ್ರು ಅಡಿಗೆ ಮಾಡತ್ತಾರೋ?
ಇಲ್ಲಿ ಇಲ್ಲಿದ್ದಾರ ಒಬ್ರು ಅದಾರ್ರಿ, ಇನ್ನೊಬ್ರು ಇಲ್ರಿ.
ಈಗ ನೀವು ಮಧ್ಯಾಹ್ನದಾಗಿಂದ ಊಟನ ಮಾಡಿಲ್ಲ?
ಎಷ್ಟು ಗಂಟೆಗೆ?
ಎಲ್ಲಿ ಮಾಡಿರಿ?
ಮಾಡಿ ಒಂದು ಹತ್ತು ಹದಿನೈದು ನಿಮಿಷ.
ಊಟ ಮಾಡಿ ಬಂದ್ರಿ ನೀವು?
ಹಾಲ್ನಾಗ ಸಕ್ರೆ ಬೇಕಾಗಿಲ್ಲ, ನೀನು ಹಾಲು ಕುಡಿದು ಉಲ್ಟಿ ಮಾಡ್ಕೊಂಡೇನಿ.
ಎಲ್ಲಿ ಎಲ್ಲಿ ಉಲ್ಟೆ ಮಾಡ್ಕೊಂಡ್ರಿ?
ಇಲ್ಲ.
ಹಾಲು ಹಾಲು ಕುಡಿಯಾನ? ಯಾಕೆ ಉಲ್ಟಿ ಯಾಕಾಯ್ತು?
ಇಲ್ಲಾಗಿತ್ತು, ಏನಿಲ್ಲಾಗಿತ್ತು ಅದ್ರೊಳಗೆ?
ಸಕ್ರೆ ಏನೂ ಇಲ್ಲ ಆಗಿತ್ರಿ, ನೀರ್ ಅಟ್ ಹಾಕಿರಿ, ಹಾಲು ಪುಡಿ ಅಟ್ ಹಾಕ್ಯಾರ.
ಕಾಶಿಲಾಗಿರು.
ಕಾಶಾರ ರೇಟ್ ರೀ.
ಎರಡು ದಿವಸದಿಂದ ಆಚೆ ಕಡೆ ಊಟ ಕೊಂಟಾರಿ ನೀವು?
ಸೋಮವಾರದಿಂದ ರೀ.
ಸೋಮವಾರದಿಂದ. ಟೀಚರ್ಗಳು ಕೇಳೋಣ ಏನತ್ತಾರ?
ಟೀಚರ್ಗಳು ಕೇಳೋಣ ಅಲ್ಲಿ ಹೋಗಂತಾರ್ರಿ.
ಅಲ್ಲಿ ಹೋಗಂತಾರ, ಇಲ್ಲಾಂದ್ರೆ ಬೈತಾರ್ರಿ. ಅಲ್ಲಿ ಹೋಗಂತ
ಅಲ್ಲಿ ನಾವು ಹೋಗಾಕ ನಾಚಿಗೆ ಬರೋಣ ರೀ, ಅಲ್ಲಿ ಹೋಗಿದ್ರಕ ಬಡಿತಾರ.
ಅಲ್ಲಿ ಹೋದ್ರೆ ನಿಮ್ಗೆ ಹೊಟ್ಟೆ ತುಂಬ ಕೊಡತ್ತಾರ?
ಅಲ್ಲಿ ಹೋದ್ರ ಹೊಟ್ಟೆ
ಹಾಂ, ಒಂದೊಂದು ಸಲ ಅನ್ನ ಹಾಕ್ತಾರೋ, ಹಚ್ಕೊಡ್ತಾರೋ. ಊಟ ಸರಿ ಇರ್ತೈತಿ?
ಅನ್ನ ಗಟ್ಟಿ ಕಲ ಇರ್ತೈತಿ.
ಸಾರ
ಸಾರು ಉಪ್ಪು ಭಾಳ ಆಗೈತಿ.
ನಮ್ಮ ಹುಡುಗರಿಗೆ ಊಟ ಇಲ್ರಿ, ಸಾಲಿಗೆ ಬಂದಾರ್ರಿ. ಅವ್ರಿಗೆ ಕಾಲ್ಮೆಂಟ್ ಸಾಲಿಗೆ ಮುನ್ನೂರು ಜನ ಅದಾರ ರೀ. ಅವ್ರ ಊಟ ಆದಂತರ ಉಳ್ದು ನಿಮ್ಗೆ ಆಗ್ತಾನತ್ತಾರ, ಕನ್ನಡ ಟೀಚರ್ಗಳು ಹೇಳಿ ಹಚ್ಕೊಟ್ಟಾರತ್ತಾರೆ.
ಅದು ಕಾಲ್ಮೆಂಟ್ ಸಾಲ, ಗೌರ್ಮೆಂಟ್ ಸಾಲ ಅದು?
ಅದಕ್ಕೆ ಕಾಲ್ಮೆಂಟ್ ಹಚ್ಚಿ ಕಡೆ ಸಾಲ್ರಿ.
ಗೌರ್ಮೆಂಟ್ ಇಲ್ರಿ ಅದು?
ಅದು ಗೌರ್ಮೆಂಟ್ ಇದ್ರು ಅಡಿಗೆ ಮಾಡ್ಬೇಕ್ರಿ, ಇಷ್ಟು ಜನ ಅದಾರ್ರಿ ಹುಡುಗರ್ರಿ.
ಹೇಳ್ರಿ ಹೇಳ್ರಿ.
ಆಯ್ತ್ರಿ, ಈ ಹುಡುಗರ್ಗೆ ರೀ ಅಡಿಗೆ ಮಾಡಕ್ ಹಚ್ಚಿಲ್ರಿ, ಅವ್ರು ಊಟ ಹಾಕಿ ಇಲ್ರಿ. ನಿನ್ರಿ ಹಾಲು ಕುಡ್ದ ನೀರ್ ಹಾಕಿ ಹುಡುಗರ್ಗೆ ಹಾಲು ಕೊಟ್ಟಾರ್ರಿ, ಹುಡುಗರು ವಾಂತಿ ಮಾಡ್ಕೊಂಡು ಮನಿಗೆ ಬಂದಾರ ಆಯ್ತ್ರಿ. ಇವತ್ತು ಊಟ ಮಾಡೇ ಇಲ್ರಿ. ಅದ್ರ ಸಲ ಹುಡುಗರು ವಾಪಸ್ ಮನಿಗೆ ಬಂದಾರ.
ಈಗ ಮಧ್ಯಾಹ್ನ ಊಟ
ಏನ್ರಿ ಇಲ್ಲಿ ಮಾಡೇ ಇಲ್ರಿ ಅಡಿಗೆ ರೀ ಹುಡುಗರು.
ನೀವು ಕೇಳೋಣ ಏನತ್ತಾರ?
ಮಾಡುದ ನಮ್ಗೆ ನಿಗಂಗಿಲ್ಲ ಅಂತಾರ್ರಿ. ಆ ನಿಗದ್ರಕ ಅವ್ರು ಬ್ಯಾಡ್ರಿ ನಮ್ಗೆ.
ಸಾಲಿಗೆ ಬಂದ್ರ ಪಗಾರ ಶುರು ಆಕತ್ರಿ, ಸಾಲಿಗೆ ಬರ್ಲಿಕ್ಕೂ ಪಗಾರ
ಪಗಾರ ಚಲೋ ಆಗ್ತೈತೆ ಅವ್ರಿಗೆ.
ಇಬ್ರು ಬಂದ್ರ ಬಿ ಪಗಾರ.
ಅಡಿಗೆ ಸಿಬ್ಬಂದಿಗಳೇ ಚಲೋ ಹಂಗೆ ಮಾಡ್ತಿದ್ರ ನಿಲ್ರಿ ಮೊದಲ? ಅವ್ರಿಗೆ ಅವ್ರಿಗೆ ಯಾರು ಟಾರ್ಚರ್ ಕೊಡತ್ತಾರನ್ರಿ? ಅಡಿಗೆ ಸಿಬ್ಬ ಸಿಬ್ಬಂದಿಗಳಿಗೆ ಇವ್ರ ಎಚ್ ಎಮ್ ಅವ್ರ ಟಾರ್ಚರ್ ಕೊಡತ್ತಾರ? ಇವ್ ಯಾರು ಬಂದ್ಬೇಕ್ರಿ?
ಅಂದಿಂದ ಚಾಲು ಐತ್ರಿ ಸರ್, ಪೈಲ ಎಲ್ಲ ಸರಿ ಐತ್ರಿ, ಚಲೋ ಮಾಡ್ತಾರ.
ಎರಡು ದಿವಸ ಬಂದ್ರಿ ಹಾಂ.
ಹೆಚ್ಚಾಗಿರ್ಬೇಕ್ರಿ.
ಪೈಲ ಇದ್ದವ್ರೆಲ್ಲ ಚಲೋ ಮಾಡ್ತಿದ್ರು ಸರ್, ಅವ್ರು ಅಡ್ಗೆ ಚಲೋ ಕೊಡ್ತಿರ್ರಿ.
ನಿಮ್ಮ ಹೆಸರೇನ್ರಿ?
ನಮ್ದು ಹೆಸರು
ಏನ್ರಿ ಹೆಸರ? ಕಮಲವ ಅಡ್ಡ ಹೆಸರೇನು?
ದಾಸರ್.
ಜನ ಟೀಚರ್ಗಳದಾರ ಇಲ್ಲಿ? ಸರಿಯಾಗಿ ಕಲಿಸ್ತಾರಿಲ್ಲ ಅವ್ರ?
ನೋಡ್ರಿ,
ಯಾರ ಯಾಕೆ ಮಾಡ್ತಾರಂಗ? ನೀವು ನೀವು ಸರಿಯಾಗಿ ಅಭ್ಯಾಸ ಮಾಡ್ಯಾರಂಗಿಲ್ಲ? ಹಾಂ, ಮಾಡ್ರನ ಯಾಕೆ ಮಾಡ್ತಾರೋ?
ನಾ ಪಾಠ ಹೇಳಕತ್ತೀನಿ ರೀ. ಪಾಠ ಹೇಳೋ ಮುಂದೆ ಆಕಿ ಬುಕ್ ತಗೋ ತೋರ್ಸ್ಕೊಳಕ್ ತರೋ ಮುಂದೆ ನಾ ಹೋಮ್ವರ್ಕ್ ನಂತರ ನೋಡ್ತೇನೆ ಇಡಿ ಅಂತಂದು ಬುಕ್ ಇದನ್ನ ಮಾಡೀನಿ. ಆ ಟೈಮ್ದಾಗ ಪಾಠ ಹೇಳಕ್
ಮನ್ಯಾಗ ಕೆಲಸ ಮಾಡೋಗತ್ತ ಮಾಡುದಿಲ್ರಿ. ನಟ್ಟಂಗ ಹುಡುಗರಿಗೆ ಹೇಳಿ ಕೊಡ್ಸ್ಬೇಕಾಗಿ ಆದ್ರ ಹೇಳ್ತಾರ ಅವ್ರು.
ಹೇಳಿ ಹೇಳಕ್ ಕುಡ್ಸಿದ್ನಿ.
ಅವ್ರು ಸಣ್ಣ ಹುಡುಗರು ಮಾತಾಡ್ತಕ್ಕ ನೀವು ಏನು ಮಾತಾಡೋಕ್ ಹೇಳೇ ಇಲ್ಲ ಅವ್ರ. ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ, ಹಿಂದಿಗಡೆ ಕೇಳ್ತಾರ ಅವ್ರು. ನೀವು ಮಾತಾಡಕ್ಕೆ ಅವ್ರು
ಅದಲ್ಲ, ಅದು ಏನೈತೆ ಅನ್ನೋದು ಹೇಳ್ತಾರೆ.
ಆದ್ರ ಅವ್ರು ಕೇಳ್ತಾರಲ್ಲ.
ಅದು ವಿಷಯ ಇರ್ತೈತೆ ಬೇರೆ, ಅವ್ರು ಹೇಳ್ತಾರೆ ಬೇರೆ. ಸಣ್ಣ ಹುಡುಗರು
ಹೇಳ್ತಾರ, ಸಣ್ಣ ಹುಡುಗರು ದೇವ್ರ ಸಮ ಇದ್ದಂಗೆ.
ಹೌದು, ನೀವು ಅಂತೀರಿ, ನಾವು ಏನೇನೋ ಅವ್ರ ಕರೆ
ಹೌದು, ನಾನು ಅನ್ನತೀನಿ. ಅವ್ರ ಏನಾಗೈತೆ ಅದೇ ಹೇಳ್ತಾರ ಅವ್ರು. ಅವ್ರಿಗೆ ಏನಾಗೈತೆ ಅದೇ. ನೀವು ಸಣ್ಣ ಸೌತ ಬಕೆಟ್ ತಗೊಂಡು ಹಿಂದೆ ಬರ್ತಾರ, ಅದು ಹೇಳ್ತಾರ ಹುಡುಗರು.
ಐದೈದು ಆರು ಆರು ತತ್ತಿ ಹೆಚ್ಚಿಗೆ ಹಾಕಿರ್ತಾರೆ.
ಯಾರು? ನನ್ನ ನನ್ನ ಮಗ ಹದಿನೆಂಟು ನನ್ನ ಮಗ ಹದಿನೆಂಟು ವರ್ಷ ಇದನ್ನ ಒಪ್ಪಸ ಅದಾನ. ಯಾಕ ಏನು ತಿನ್ನೋದಿಲ್ಲ ಅಂತ ತತ್ತಿ ಒಂದ ಕೊಡ್ತೀನಿ, ಆ ಥರ ಅನ್ನ ಕಲ್ಸು ಅಷ್ಟು ತಿನ್ನೋ. ನಮ್ಮ ಮನೆಯಿಂದ ಸಾರು ಕೊಟ್ಟು ಹಚ್ಕೊಡ್ತೀನಿ. ಅದಕ್ಕೆ ನನ್ನ ಮಗ ಏನ್ ಮಾಡ್ಕೊಟ್ಟಿದ್ದಿ ಇಲ್ಲಿ ವಿಠಲನ ಹುಡುಗ ವಿಠಲನ ಹುಡುಗನ ಮನಿನ ಕರ್ಸು ಅಡಿಗೆ ಮಾಡೋ ಒಣಗಿ ಹೇಳಿ ಹಚ್ಕೊಟ್ಟಿದ್ದಾನೆ ವಿಠಲ ಈ ಹುಡುಗನ ಹೇಳಿದಲ್ಲ, ನೀ ಅಡಿಗೆ ಮಾಡೋದ ಕರ್ಸ ಅವ್ರು ಸಾರ್ ತಗೊಂಡ್ ಬರ್ತಾನ್ರಿ ಸರ್. ಸರ್ ಮನೆಂದ್ರ ಸಾರ್ ಕೊಟ್ಟಿದ್ ಕೊಡ್ತೀನ್ರಿ ನಾ. ಅವ್ರಿಗೆ ಏನೋ ಹಾಕೋದಿಲ್ರಿ. ಹೇಳಿದನ್ರಿ ನಾ ಅಡಿಗೆ ಮಾಡಕ್ ಯಾರು ಇದ್ದಿಲ್ಲ ಅವ್ರಿಗೆ ಹೇಳಿ ಹಚ್ಕೊಟ್ಟಿದ್ದೀನಿ.
ಯಾರು ಹೇಳ್ತಾರೆ?
ಇಲ್ಲಿ ಅಡಿಗೆ ಯಾರು ಮಾಡ್ತಾರ ಸರ್, ಅವ್ರಿಗೆ ಹೇಳಿ ಹಚ್ಕೊಟ್ಟಿದ್ದೀನ್ರಿ ನಾ. ಸಣ್ಣ ಸುಖದಾಗ ಬಕೆಟ್ ತಗೊಂಡ್ ಮಾತಾಡ್ರಿ ಏನ್ರಿ.
ಮತ್ ಕಾವಲ್
ನಿನಗ ಆಗಲ್ಲ ಮನ್ಯಾಗ
ಇಲ್ಲ ನೋಡ್ರಿ, ಇಲ್ಲಿ ಯಾರು ಯಾರು ಸಂಡಾಸ್ಕೋದ?
ಟೀಚರ್ ಬಕೆಟ್ ತಗೊಂಡ್ ಹೋಗ್ತಾವ್ರಿ. ಇಲ್ಲ ಇಲ್ಲ ನೋಡ್ರಿ ಸರ್, ಆಗಲ್ರಿ. ಇಲ್ಲ ಸರ್, ಏ ನಾ ಎರಡಕ್ಕೆ ಹೋಗ್ತಾನು ಬಕೆಟ್ ತಗೊಂಡ್ ಬರ್ರಿ ಅಂದ ಅಂತಾರೆ. ಯಾಕಂದ್ರ ಇಲ್ಲ ಮತ್ತ ಅಲ್ಲಿ ಸರ್ ಟೀಚರ್ ಮತ್ತ ಒಂದಕ್ಕೆ ಹೋಗೋ ಜೊತಾಗ್ರಿ ಸಂಡಸ್ ಕೂತಂದ್ರ ಹೋಗ ತೆಗಿ ಹೋಗ್ರಿ.
ಯಾರು ಹೆಣ್ಮಕ್ಳು ಹೋಗ್ತಾರ ಗಂಡ್ಮಕ್ಳು?
ಗಂಡು ಹುಡುಗರ ಕೈಲ ಹೇಳಿದಾರ್ರಿ.
ಗಂಡ್ಮಕ್ಳು ಬಕೆಟ್ ತೊಗೊಂಡ್ ಹೋಗ್ಬೇಕು.
ಹಾ, ಹೋಗ್ತಾರ ಒಂದಕ್ಕೆ ಆ ಹುಡುಗ ಅದಾರ ನೋಡ್ರಿ ಇದಾಗ.
ಯಾರು ನಿಮ್ಮ ಹುಡುಗ?
ಎಲ್ಲಿದೆ ಅಂತ ಹೇಳಪ್ಪಿ. ಇಲ್ಲ ಹಾ ರೀ, ಹೋಗುದ್ನಾಗ್ರಿ ಬಕೆಟ್ ತಗೊಂಡ್ ಮಾತಾಡ್ರಿ.
ಏ ಏನಂತಾರು?
ಹಾ.
ಎದಕ್ಕೆ ಯಾತಕ್ಕೆ ಯಾತಕ್ಕೆ?
ನಮಗಿಲ್ಲಿ ನೀರ್ ನೀರ್ ಖಾಲಿ ಅದನ್ನ ಅಂದ್ರ ನೋಡ್ರಿ, ಅಲ್ಲಿ ಅಲ್ಲಿ ಹೋಗ್ರಿ, ನಾವ್ ಅಲ್ಲಿ ಹೋಗ್ರಿ ಕ್ಲಾಸ್ನಾಗ ತಂದ್ ಬಕೆಟ್ ಅವ್ರಿ ರೆಸ್ಟ್ ಹೋಗಾಕ್ ತರ್ಬೇಕ್ತಾರಿ.
ಅಲ್ಲ. ಬಕೆಟ್ ಎದಕ್ಕೆ ತರಬೇಕು? ಅವ್ರು ರೆಸ್ಟ್ ಹೋದ್ರ ನೀವು ಬಕೆಟ್ ತೊಗೊಂಬರ್ಬೇಕು ನೀರ.
ಹ್ಞೂನ್ರಿ.
ಹೆಣ್ಮಕ್ಳು ಹೆಣ್ಮಕ್ಳು ಹೇಳಂಗಿಲ್ಲ.
ಒಂದಾಗ ಹೋಗೋ ಜೋಗ ಸರ್ ಎಡಕ್ಕೆ ಮಾಡ್ತಾರ ಸರ್ ಟೀಚರ್ ಹೋಗು ಅದ್ನಾಗ ಇಲ್ಲ.
ಹಾದಿ ಮ್ಯಾಗ ಮಾಡ್ತಾರೋ?
ಇದಕ್ಕೆ ಯಾಕೆ ಬರ್ಬೇಕ್ರಿ? ಸಾಲಿ ಕಲ್ಸ
ಸಾಲಿ ಮೇಲ್ರಿ ಇವ್ರನ್ನೆಲ್ಲಾರ್ನು ಹತ್ತಿಸ್ರಿ.
ನಮ್ ಕ್ಲಾಸ್ ಟೀಚರ್ ನಾಲ್ಕು ಮಂದಿ ಕಲಿಸ್ತಾರಿ ಸರಿಯಾಗಿ. ಬೇರೆ ರೀತಿ ನಮ್
ಟೀಚರ್ ಏನು ಬರ್ದಿರ್ತಂದ್ರ ನಮ್
ಇವ್ರು ಕ್ಲಾಸ್ಗೆ ಬರಂಗಿಲ್ರಿ ಯಾರ್ರಿ.
ಯಾರು ಕ್ಲಾಸ್ ಒಂದ್ ಒಂದ್ ದೋಸ್ತ್ರಿ ಸಂಜೆ ಅಂದ್ರಿ ಅದ್ರಿ ರೀ. ಒಂದ್ ದಿವ್ಸ ಕೂತ್ರ ಬಿ ಅವ್ರಿಗೆ ಪಗಾರ ಬರ್ತೈತೆ ರೀ. ಅವ್ರಿಗೆ ಕೋರ್ಟ ಕಚೇರಿ ಏನು ಮಾಡಂಗಿಲ್ತಾರಿ, ಪೊಲೀಸ್ ಬಿ ಏನು ಮಾಡಂಗಿಲ್ತಾರಿ ಅವ್ರು.
ಯಾರಂದ್ರಂಗ?
ಅವ್ರ H M teacher.
H M ಯಾಕೆ ಅನ್ನಕತ್ತರು?
ಅಲ್ಲ,
ಅವರು
ಎಂಬಲ್ರಿ.
ಏನಂತಂದ್ರು?
ನಾವು ಸಾಲಿಗೆ ಬಂದ್ರೂ ನಮಗ್ ಪಗಾರ, ನಿಮಗ್ ಕಲಿಸ್ರು ಪಗಾರ ಕೊಡ್ತಾರು, ಇಲ್ಲ ನಾವು ಕಲಿಸ್ರಿಗೂ ಪಗಾರ ಕೊಡ್ತಾರ.
ಮ ಸಾಲಿ ಕೋಟ ಏನನ್ನತ್ತಿ?
ಕೋರ್ಟ ಕಚೇರಿ ಪೊಲೀಸ ನಮ್ಗೆ ಏನು ಮಾಡಕ್ ಆಗುಲ್ಲ.
ಯಾರಂದ್ರಂಗ? ಅವ್ರ ಹೆಸರೇನ?
ಪಠಾಣ್ teacher.
Head master ಅದಾರ ಇಲ್ಲಿ?
ನನಗಂತಾರಿ ಬಾಳಿಕಾಯಿ ಬರ್ಸ್ರಿ, ಕಪ್ಪ ಆಗ್ತೈತಿ, ಅದನ್ನ ಆಗ್ತೈತಿ, ಅಂಜಿಕೆ ಆಗ್ತಾರಿ.
ಚಕ್ಕೆ ಅದು ಚಕ್ಕೆ ಅದು ಕೊಡ್ತಾರಿಲ್ಲ? ಹುಳಾಗಿರ್ತಾವ.
ಮನ್ರಿ ಒಂದ್ ಹುಡುಗಗ್ರಿ ಚಕ್ಕೆ ಕೊಟ್ಟಿರಿ, ಅದ್ರ ಆದ್ರಿ ಮುರ್ದಿತ್ರಿ, ತೋರ್ಸಕ್ ಹೋಗಿದನ್ರಿ, ಅವ್ರ ಚಕ್ಕೆ ತಿಂದ್ಬಿಟ್ಟಾರ್ರಿ.
ಯಾರು ತಿಂದ್ರು ಚಕ್ಕೆ? ಅವ್ರು ತಿಂದ್ರು?
ಅವ್ರ ಕಸ್ಕೊಂಡ್ ತಿಂದ್ರಿ.
ಚಕ್ಕ್ಯಾಗ ಹುಳ ಆಗಿದ್ವು. ನಿನ್ನ ಬಾಳೆಕಾಯಿ ಏನಾನ ಏನತ್ತಾರು?
ನನ್ ಬಾಳಿಕಾಯಿ ಇತ್ರಿ, ಬಾಳಿಕಾಯಿ ಬರ್ಸಾತ್ಲೇರಿ, ಆರಪ್ಪ ಇಟ್ಟ ತರ್ತಾನ ಅಂದ್ರಿ, ತೊಂಬರಿ ಅಟ್ಟ ಅನ್ನತ್ಲೇರಿ, ಕಪ್ಪ ಆಗ್ತೈತಿ ನೋಡಿ, ಅದನ್ನ ಆಗ್ತೈತಿ ಇದನ್ನ ಆಗ್ತೈತಿ.
ಅಂದ್ರ ನೀ ತತ್ತಿ ತಿನ್ನೋದಿಲ್ಲ, ಬಾಳೆಕಾಯಿ ಕೊಡು ಅಂದೇನ?
ಬಾಳಿಕಾಯಿ ನಂಗ್ರಿ ಕೆಮ್ಮ ಹತ್ತೈತ್ರಿ, ಬಾಳಿಕಾಯಿ ಕುಡೇನ್ರಿ, ಅದಕ್ಕಾಗಿ ಕಪ್ಪ ಆಗ್ತೈತಿ ನಿಂಗ, ಅದನ್ನ ಆಗ್ತೈತಿ ಇದನ್ನ ಆಗ್ತೈತಿ ಅಂತ ಅಂಜಿಕೆ ಕೇಳ್ರಿ.
ಅಂಜಿಕೆ ಹಾಕಿರು.
ನೀ ಹೋಗಿ ಮನ್ಯಾಗ ಹೇಳಿದಿಲ್ಲ?
ಮನ್ಯಾಗ ಹೋಗಿ ಏನ್ರಿ.
ಆ, ಏನಂದ್ರ ಪಾಪ?
ಆ, ಪಪ್ಪ ಇಲ್ರಿ, ಮಮ್ಮಿ ಇದ್ರು.
ಹಾಂ.
ಆ, ನಾಳೆ ಬರ್ತಾನು ಸಾಲಿಗೆ.
ತತ್ತಿ ತತ್ತಿ ಕರೆಕ್ಟಾಗಿ ಕೊಡ್ತಾರ ಎಲ್ಲರಿಗೂ ನಿಮಗೆ?
ಕೆಟ್ಟಿರ್ತಾವ್ರಿ.
ಒಳಗೆ ಕೆಟ್ಟ, ಹಾಂ, ಒಳಗೆ ಕೆಟ್ಟಿರ್ತಾವ. ಇದು ತಿಂಗಳದಾಗ ಎಷ್ಟು ಸಲ ಕೊಡ್ತಾರೆ ನಿಮಗೆ?
ಮೂರ್ ಸಲ ರೀ, ಎರಡು ಸಲ ರೀ.
ಕರೆಕ್ಟ್ ಕೊಡ್ತಾರೆ ಎಲ್ಲರೂ?
ಹ್ಞೂನ್ರಿ, ಅವು ಕೆಟ್ಟಿರೋದೆಲ್ಲ ಇರ್ತಾವ.
ಅವ್ ಕೆಟ್ಟದು ಹೊಡೆದು ಇರ್ತಾರ ತತ್ತಿ ಎಲ್ಲಾರು.
ಅಂತಿತ್ತೀರೋ ಒಗಿತೀರಿ? ಅವ್ರಿಗೆ ಕೊಡ್ತೀರಿ ವಾಪಸ್? ಅವ್ರಿಗೆ ಕೊಡ್ತೀರಿ?
ತತ್ತಿ ಒಗಿತೇವ್ರಿ.
ಚಕ್ಕೆ ತೋರ್ಸಕ್ ಹೋದ್ರ ಕಸ್ಕೊಂಡ್ ತಿಂದ್ಬಿಡ್ತಾರ್ರಿ, ನಮ್ಮ ತಮ್ಮ ಕಸ್ಕೊಂಡ್ ತಿಂತಾರ್ರಿ.
ತಿಂದರು? ಯಾರು ತಿಂದ್ರು? H M madam.
Madam bathroom ಹೊಂಟ್ರೆ ಹುಡುಗರು ಬಾಯ್ ಒಂದು ನಾಲ್ಕು ಎರಡು ಎರಡು ಹುಡುಗರು ಬಕೆಟ್ ತೊಗೊಂಡು ಹೋಗೋದ್ರಿ ಅಂತ ಕರೆ ಅವ್ರು ಹೋಗೋದ್ರಿ. ನಾನು ನೋಡಿದ್ದೇನೆ ಎರಡು ಮೂರ್ಕಿ ಬಂದು ಏಳು ಸಲ ನೋಡಿದೇನೆ ರೀ. ಈ ಸಾಲಿ ಬಂದಾಗ ನೋಡಿದೇನೆ.
ಬಕೆಟ್ ಎಲ್ಲಿ ತೊಗೊಂಡು ಹೋಗ್ತಿದ್ರು ಅವ್ರ?
ಟಾಯ್ಲೆಟ್ ರೂಮ್ ಕಡೆ.
ಟಾಯ್ಲೆಟ್ ಟಾಯ್ಲೆಟ್ ರೂಮ್ಗೆ ಯಾರು ಹೋಗ್ತಿದ್ರು?
ಮೇಡಮ್ ಹೋಗ್ತಾರೆ, ಮೇಡಮ್ ಹುಡುಗರು ತುಂಬ್ಕೊಂಡು ಹೋಗ್ಬೇಕು.
ಗಂಡ್ ಮಕ್ಳು ಹೋಗ್ತಿದ್ರು, ಹೆಣ್ಮಕ್ಳು?
ಹೆಣ್ಮಕ್ಳು ಹೋಗ್ತಿ, ಹೆಣ್ಮಕ್ಳು ಹೋಗಿ ನೋಡಿದೆ.
ಅಲ್ಲಿ ಬಕೆಟ್ ಹೋದ್ ನೀರು ಕೊಡ್ಬೇಕು ಅವ್ರಿಗೆ.
ನೀರು ಕೊಡ್ಬೇಕು ರೀ ಮೇಡಮ್ಗಳು.
ನಿಮ್ಮ ಹೆಸರೇನ?
ಮಾರುತಿ ಪಾಟೀಲ್.
ಇದ ಇದ ಊರ?
ಹಾಂ, ಇದಾವ್ರು. ಹಾಂ, ಇದಾವೆ ಸಾಲಿ ಕಲಿಯಾಕ ಮೂರು ಜನ ಅದಾರ.